ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡ ಶ್ರೀ ದತ್ತ ಮಹಾತ್ಮೆಯಲ್ಲಿ ದತ್ತಾತ್ರೇಯನು ಅರ್ಜುನನಿಗೆ ಯೋಗಗಳ ಕುರಿತು ಹೇಳಿದ್ದು, ಅದರಂತೆ ಅರ್ಜುನನು ಯೋಗ ಸಾಧನೆಯನ್ನು ಮಾಡಿದ್ದು, ಅಲ್ಲದೆ ಅವನಿಗೆ ದತ್ತಾತ್ರೇಯನಿಂದ ಅವಧೂತ ಜ್ಞಾನ ಹಾಗೂ ಜೀವನ್ಮುಕ್ತ ತತ್ವದ ನಿರೂಪಣೆ ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ದಯಾಸಾಗರನಾದ ದತ್ತಗುರುವಿನ ಮಹಾತ್ಮೆಯನ್ನು ವರ್ಣಿಸುವುದು ಯಾರಿಂದಲೂ ಕಷ್ಟ ಸಾಧ್ಯ. ಕೇವಲ ಸದ್ಭಕ್ತನಾದ ಅರ್ಜುನನಿಗೆ ದೇಹಬುದ್ಧಿಯನ್ನು ಬಿಡಿಸಿ ಆತ್ಮಜ್ಞಾನದ ಮಾರ್ಗವನ್ನು ಅರುಹಿದನು ಕರುಣದಲ್ಲಿ. ಇಷ್ಟಕ್ಕೆ ಸಾಕೆನ್ನದೆ ಅವನಿಗೆ ಯೋಗ ನಿರೂಪಣೆ ಮಾಡಿದನು. ಅದು ಎಂತೆಂದರೆ, ಅರ್ಜುನ, ಯೋಗಗಳಲ್ಲಿ ಅಷ್ಟಾಂಗ ಯೋಗಗಳುಂಟು. ಅವುಗಳೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಮುಂತಾದವುಗಳು. ಜೀವಿಗಳಿಗೆ ಪೀಡೆಯನ್ನು ಉಂಟು ಮಾಡದಿರುವುದೇ ಅಹಿಂಸೆಯ ಲಕ್ಷಣ. ನಿಜವನ್ನೇ ಹೇಳುವುದು ಸತ್ಯದ ಲಕ್ಷಣ. ಕಷ್ಟದಲ್ಲಿ ಭಾಗಿಯಾಗುವುದು ದಯದ ಲಕ್ಷಣ. ಸರಳ ವರ್ತನೆಗೆ ದುಃಖವನ್ನು ನುಂಗುವುದೇ ಕ್ಷಮೆಯ ಲಕ್ಷಣ. ನಿರ್ವಿಕಾರದಲ್ಲಿ ಇರುವುದೇ ಧೃತಿಯ ಲಕ್ಷಣ. ಸಾತ್ವಿಕವಾದದ್ದು ಮಿತಾಹಾರದ ಲಕ್ಷಣ. ಧ್ಯಾನವು ಅಂತರಂಗದ ಶೌಚವು. ಗುರುವಾಕ್ಯದ ಮೇಲೆ ಅಚಲ ವಿಶ್ವಾಸವಿಡುವುದೇ ಶ್ರದ್ಧೆಯು. ಅರ್ಜುನ, ಈಗ ನಿಯಮಾಂಗಗಳು ಕೇಳು. ದೇಹವನ್ನು ದಂಡಿಸುವುದು ತಪವೆನಿಸುವುದು. ದೈವ ಕೃಪೆಯಿಂದ ದೊರೆತದ್ದು ಸಂತೋಷವು. ವೇದಾಂತದ ಮೇಲೆ ವಿಶ್ವಾಸ ಬಿಡುವುದು ಅಸ್ತಿತ್ವವು. ಗುರುವಾಕ್ಯಗಳು ಭಕ್ತಿಯಿಂದ ಅಭ್ಯಾಸ ಮಾಡುವುದು ಶ್ರವಣವು. ಮನಸ್ಸಿನಿಂದ ನೀಡುವುದು ದಾನವು. ಸರ್ವಸ್ವವನ್ನು ಭಗವಂತನಿಗೆ ಅರ್ಪಿಸುವುದು ಪೂಜನವು. ಗುರುವಿನಿಂದ ಉಪದೇಶ ಪಡೆದ ಮಂತ್ರಗಳು ಜಪವೆನಿಸುವವು. ಜೋರಾಗಿ ಉಚ್ಚರಿಸುವ ಮಂತ್ರವು ಅಧಮನಾದರೆ ಮಧ್ಯವಾಗಿ ಉಚ್ಚರಿಸಲು ಮಧ್ಯಮವೆನ್ನಿಸುವುದು. ಮಾನಸಿಕ ಜಪವು ಉತ್ತಮವೆನಿಸುವುದು. ಇನ್ನು ಅಹಿಂಸೆಯೇ ಪರಮ ಧರ್ಮವೆನಿಸಿದೆ. ಸತ್ಯದಿಂದ ಮಂತ್ರ ಫಲವು ಸಿದ್ಧಿಸುವುದು. ಬ್ರಹ್ಮಚರ್ಯದಿಂದ ಬಲವು ದೊರಕುವುದು. ಅಪರಿಗ್ರಹದಿಂದ ಹಿಂದಿನ ಜನ್ಮದ ವೃತ್ತಾಂತ ತಿಳಿಯುವುದು. ಮನೋ ನಿಗ್ರಹದಿಂದ ಆತ್ಮದರ್ಶನವಾಗುವುದು. ಗುರು ಸಾನ್ನಿಧ್ಯದಲ್ಲಿ ಕುಳಿತು ಭಕ್ತಿಯಿಂದ ಜಪ ಮಾಡಿದರೆ ಸಮಾಧಿ ಸುಖವು ಲಭಿಸುವುದು. ಹೀಗೆ ಯಮ ನಿಯಮ ಸಾಧಿಸುವುದು ಉತ್ತಮ ಸಾಧನೆ ಎನಿಸುವುದು. ಅರ್ಜುನ, ಇನ್ನು ಆಸನಗಳಲ್ಲಿ ಸ್ವಸ್ತಿಕಾಸನ, ಗೋಮುಖಾಸನ, ಪದ್ಮಾಸನ, ಸಿಂಹಾಸನ, ಸಿದ್ಧಾಸನ, ಮಯೂರಾಸನ, ಭದ್ರಾಸನ, ಶವಾಸನ ಮುಂತಾದವುಗಳಿವೆ.
ಈ ಆಸನಗಳು ಸಾಧಿಸಲು ಕಠಿಣವಾದುದರಿಂದ ಪ್ರಶಾಂತವಾದ ವಾತಾವರಣವು ಇದಕ್ಕೆ ಮುಖ್ಯವಾಗಿದೆ. ಸ್ವಸ್ಥವಾದ ಸ್ಥಳದಲ್ಲಿ ಒಂದು ದರ್ಭೆಯನ್ನು ಹಾಕಿ ಮೇಲೆ ಮೆತ್ತನೆಯ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಆಸನ ವಿಧಿಯಂತೆ ಕುಳಿತುಕೊಳ್ಳಬೇಕು. ದೇಹ ಮತ್ತು ಕುತ್ತಿಗೆಯನ್ನು ನೇರವಾಗಿ ಇಟ್ಟುಕೊಂಡು ಅತ್ತಿತ್ತ ಕದಲದಂತೆ ಮೂಗಿನ ತುದಿಯನ್ನು ದೃಷ್ಟಿಸಬೇಕು. ಹೀಗೆ ಪ್ರಾಣಾಯಾಮವನ್ನು ಆಚರಿಸಲು ಮನಸ್ಸು ಜಯಿಸಲ್ಪಡುವುದು. ಇಂದ್ರಿಯಗಳನ್ನು ಮರಳಿಸಿ ಮನದಲ್ಲಿ ಲಯ ಮಾಡಬೇಕು. ಮನಸ್ಸು ಆತ್ಮನಲ್ಲಿ ನಿಲ್ಲಿಸಲು ಧಾರಣೆ ಎನ್ನುವರು. ಗುರೂಪದೇಶದಂತೆ ಯತ್ನಪೂರ್ವಕವಾಗಿ ಚಂಚಲವಾದ ಮನಸ್ಸನ್ನು ಆತ್ಮನಲ್ಲಿ ತಂದು ನಿಲ್ಲಿಸುವುದೇ ಧ್ಯಾನವೆನ್ನುವರು. ಹೀಗೆ ಕಾಮ ಕ್ರೋಧಾದಿಗಳನ್ನು ತೊರೆದು ಮಾಡುವ ಅಖಂಡ ಧ್ಯಾನದಿಂದಾಗಿ ಆತನು ವಿಜಾತಿಯನ್ನು ತೊರೆದು ಸಜಾತಿ ಎನಿಸಿದ ಅಹಂ ಬ್ರಹ್ಮಾಸ್ಮಿ ಎಂಬ ಭಾವವನ್ನು ತಳೆಯುವನು. ಅದಕ್ಕೆ ಸವಿಕಲ್ಪ ಸಮಾಧಿ ಎಂದು ಕೂಡ ಕರೆಯುವರು. ಅಂಥವನು ಜೀವನ್ಮುಕ್ತನೆನಿಸುವನು. ಅವನೇ ಯೋಗ ಸಾಮ್ರಾಜ್ಯದ ಚಕ್ರವರ್ತಿ ಎನಿಸುವನು. ಅರ್ಜುನ, ಇವೆಲ್ಲವನ್ನು ಗುರೂಪದೇಶವಿಲ್ಲದೆ ಸಾಧಿಸಲು ಯತ್ನಿಸಿದರೆ ಅವಘಡವೇ ಉಂಟಾಗುವುದು ಎಂದಾಗ ಅರ್ಜುನನು ಗುರುನಾಥನನ್ನು ಕೊಂಡಾಡಿದನು. ಅಲ್ಲದೆ ಅತ್ರಿನಂದನನನ್ನು ಕುರಿತು, ಗುರುರಾಯ, ಯೋಗ ಸಾಧನೆಯಿಂದ ಸಾಕ್ಷಾತ್ಕಾರವಾಗುವುದಾದರೆ ಮಹಾಕಾವ್ಯದ ವಿಚಾರ ನಮಗೇಕೆ ಬೇಕು ಎಂದು ಪ್ರಶ್ನಿಸಲು ಆನಂದಮಯನಾದ ಗುರುವರನು ಮುಗುಳ್ನಗೆ ಬೀರುತ್ತಾ, ಅರ್ಜುನ, ಕೇವಲ ಯೋಗ ಮಾತ್ರದಿಂದ ನಿರ್ವಾಣ ಸ್ಥಿತಿಯು ಪ್ರಾಪ್ತವಾಗುವುದಿಲ್ಲ, ಅದಕ್ಕೆ ಜ್ಞಾನವೂ ಬೇಕು. ಮನಸ್ಸು ಎಲ್ಲೆಲ್ಲಿಗೆ ಹೋಗಬಯಸುವುದೋ ಅಲ್ಲಲ್ಲಿ ವಿವೇಕದಿಂದ ಅದನ್ನು ನಿಗ್ರಹಿಸಿ ಸತ್ವಶೀಲ ಬುದ್ಧಿಯ ಸಹಾಯದಿಂದ ಮನಸ್ಸು ಸಂಪೂರ್ಣವಾಗಿ ಗೆಲ್ಲಬೇಕು. ಇದರಿಂದಾಗಿ ಆ ಮನಸ್ಸು ಸ್ವತಃ ಆತ್ಮ ಸ್ವರೂಪದಲ್ಲಿಯೇ ಸಮಾಧಾನವನ್ನು ಹೊಂದುವುದೋ ಇದುವೇ ನಿಜವಾದ ಯೋಗ ಎನಿಸುವುದು. ಜೀವಾತ್ಮನ ಹಾಗೂ ಪರಮಾತ್ಮನ ಐಕ್ಯತೆಯನ್ನು ಸಾಧಿಸುವುದೇ ಶ್ರೇಷ್ಠ ಯೋಗವೆನಿಸುವುದು, ಅದುವೇ ಜ್ಞಾನಯೋಗವೆನಿಸುವುದು. ಹೀಗೆ ಭಗವದ್ಭಕ್ತರಾದ ಯೋಗಿಗಳು ನನಗೆ ಅತ್ಯಂತ ಪ್ರಿಯರೆನಿಸುವರು. ಅಲ್ಲದೆ ಅಂತಹವರು ನಿರ್ಜನ ಪ್ರದೇಶದಲ್ಲಿದ್ದರೂ ಅಲ್ಲದೆ ಜನರ ಮಧ್ಯದಲ್ಲಿದ್ದರೂ ಅಖಂಡವಾದ ಶಾಂತಿಯನ್ನು ಹೊಂದುವರು. ಇವರೇ ನನಗೆ ಅತ್ಯಂತ ಪ್ರಿಯರಾಗಿರುವರು. ಅರ್ಜುನ, ನೀನು ನನಗೆ ಪ್ರಿಯ ಭಕ್ತನಾದುದರಿಂದ ನಿನಗೆ ಯೋಗದ ವಿಚಾರವನ್ನು ತಿಳಿಸಿದೆನು ಎಂದು ಅತ್ರಿನಂದನನು ನುಡಿಯಲು ಕಾರ್ತವೀರ್ಯಾರ್ಜುನನು ಅತ್ಯಂತ ಆನಂದಭರಿತನಾಗಿ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಿಗೆ ಎರಗಿದನು ಭಕುತಿಯಲ್ಲಿ. ಹೇ ದತ್ತ, ಹೇ ಸದ್ಗುರುನಾಥ, ನಿನ್ನ ಜ್ಞಾನವಾಕ್ಯದಿಂದಾಗಿ ನನ್ನಲ್ಲಿ ಎಂದು ಜ್ಞಾನ ಸೂರ್ಯನ ಉದಯವಾಯಿತು. ಗುರುನಾಥ, ನನ್ನಂಥ ಅಜ್ಞಾನಿಗೆ ಒಲಿದು ಜ್ಞಾನ ಪ್ರಸಾದವನ್ನಿಕ್ಕಿ ಆನಂದದಿಂದ ಹರಸಿರುವೆ. ಅತ್ರಿನಂದನ, ನನ್ನಲ್ಲಿನ ಅಭಿಮಾನವು ನಷ್ಟವಾಗಿ ದೇಹವು ಸಂಪೂರ್ಣವಾಗಿ ದತ್ತಮಯವಾಗಿದೆ. ಸದ್ಗುರುನಾಥ, ನನಗೀಗ ತಂದೆ ತಾಯಿಯೋ ನೀನೇ ಆಗಿರುವೆ. ಯಾರು ನಿನ್ನಲ್ಲಿ ಭಕ್ತಿಯುಳ್ಳವನಾಗಿರುವರೋ ಅವರು ಮಾತ್ರ ಕರ್ಮ ಫಲವನ್ನು ಬಿಸಾಡಿ ನಿನ್ನ ಸ್ವರೂಪ ಜ್ಞಾನವನ್ನು ಹೊಂದುವರು. ಗುರುರಾಯ, ನಿನ್ನ ಲೀಲೆಗಳು ಅಪಾರವಾಗಿವೆ. ಭಕ್ತವತ್ಸಲನಾದ ನೀನು ನನ್ನ ಮನಸ್ಸನ್ನು ದತ್ತಮಯವಾಗಿಸಿದೆ. ಧನ್ಯ ಧನ್ಯ ಗುರುದೇವಾ ಎಂದೆನ್ನುತ್ತಾ ಕಾರ್ತವೀರ್ಯ ಅರ್ಜುನನು ದತ್ತ ಪಾವನ ಮೂರ್ತಿಯ ಪಾದದ ಮೇಲೆ ಬಿದ್ದು ಉರುಳಾಡ ಹತ್ತಿದನು. ಅವನ ನರನಾಡಿಗಳೆಲ್ಲವೂ ದತ್ತ ದತ್ತ ಎನ್ನುತ್ತಿದ್ದವು. ಅವನ ಭಕ್ತಿ ಭಾವದ ಭರತಿಯನ್ನು ಆಲಿಸಿದ ದತ್ತನು ಬಹು ಸಂತುಷ್ಟನಾಗಿ ಪ್ರಿಯ ಶಿಷ್ಯನ ತೋಳುಗಳನ್ನು ಹಿಡಿದೆತ್ತಿ ಅರ್ಜುನನ ಕಣ್ಣೀರನ್ನು ಒರೆಸುತ್ತಾ ಬಿಗಿದಪ್ಪಿಕೊಂಡು ಮತ್ತೆ ಮುಂದಿನದನ್ನು ಹೇಳಹತ್ತಿದನು. ಅರ್ಜುನ, ನೀನೀಗ ಸಾಧನೆಯಲ್ಲಿ ತೊಡಗಿ ಜ್ಞಾನವನ್ನು ವಿಜ್ಞಾನವನ್ನಾಗಿಸಿಕೊಳ್ಳಬೇಕು. ಅದಕ್ಕಾಗಿ ಇಲ್ಲೇ ಇರುವ ನಿರ್ಜನವಾದ ಗುಹೆಯೊಂದರಲ್ಲಿ ಪ್ರವೇಶ ಮಾಡಿ ಆಸನವನ್ನು ಹಾಕಿ ಪ್ರಯತ್ನಪೂರ್ವಕವಾಗಿ ಯೋಗ ಸಾಧನೆ ಮಾಡು. ಧೈರ್ಯದಿಂದ ಗುಹೆ ಪ್ರವೇಶ ಮಾಡುವವನಾಗು ಎಂದೆನ್ನಲು ಅರ್ಜುನನು ಬೋಧರೂಪಿ ದತ್ತನ ಪಾದಗಳಿಗೆ ಎರಗಿದನು ಬಹು ಭಕುತಿಯಲ್ಲಿ. ಆಗ ಮತ್ತೆ ದತ್ತನು ತನ್ನ ವರದ ಹಸ್ತಗಳನ್ನು ಭಕ್ತನ ತಲೆಯ ಮೇಲಿರಿಸಿ ವರಪ್ರದಾನ ಮಾಡಿರಲು ಅರ್ಜುನನು ಅತ್ತ ಗುಹೆ ಪ್ರವೇಶ ಮಾಡಿ ಅಲ್ಲಿ ಸ್ಥಿರಾಸನವನ್ನು ಹಾಕಿ ಪ್ರಾಣಾಯಾಮ, ಧ್ಯಾನ, ಧಾರಣಾದಿಗಳನ್ನು ಆಚರಿಸಲು 3 ತಿಂಗಳಲ್ಲಿ ಅವನಿಗೆ ಸಮಾಧಿ ಸಿದ್ಧಿಸಿತು. ನಂತರ ಮತ್ತೆ ಗುರುದರ್ಶನದ ಇಚ್ಛೆಯುಂಟಾಗಲು ಅರ್ಜುನನು ದತ್ತನಲ್ಲಿಗೆ ಬರುವನು. ಬಂದವನೇ ಗುರುವರನ ಕಾಲಿಗೆರಗಲು ದಯಾಸಾಗರನಾದ ದತ್ತಾತ್ರೇಯನು ಕಾರ್ತವೀರ್ಯ ಅರ್ಜುನನನ್ನು ಅಪ್ಪಿಕೊಂಡು ಮತ್ತೆ ಅವನಿಗೆ ಅವಧೂತ ಜ್ಞಾನ ಹಾಗೂ ಜೀವನ್ಮುಕ್ತ ತತ್ವವನ್ನು ಬೋಧಿಸಿದನು. ಅಷ್ಟೇ ಅಲ್ಲದೆ ದತ್ತಾತ್ರೇಯನು ಕಾರ್ತವೀರ್ಯ ಅರ್ಜುನನನ್ನು ಕುರಿತು, ಅರ್ಜುನ, ನೀನು ನನ್ನ ಪರಮ ಭಕ್ತನು. ಇನ್ನು ನಿನಗೆ ಅವಧೂತ ಜ್ಞಾನ ಹಾಗೂ ಜೀವನ್ಮುಕ್ತ ತತ್ವದ ಬಗ್ಗೆ ಹೇಳುವೆನು, ಚಿತ್ತೈಸೆನಲು. ಅರ್ಜುನನು ಭಕ್ತಿಯಲ್ಲಿ ಮತ್ತೆ ಮತ್ತೆ ಗುರುಪಾದಗಳಿಗೆ ಎರಗುವನು. ಆಗ ಕರುಣಾಸಾಗರನಾದ ಗುರುವರನು, ಭಕ್ತವತ್ಸಲ, ಅದ್ವೈತವು ವೇದಾಂತದ ಉತ್ತುಂಗ ಶಿಖರಗಳಲ್ಲಿ ಒಂದು. ಇದರಲ್ಲಿ ಕೆಲವು ಶ್ರುತಿ ಪ್ರಧಾನ, ಮತ್ತೆ ಕೆಲವು ಯುಕ್ತಿ ಪ್ರಧಾನ, ಇನ್ನು ಕೆಲವು ಅನುಭವ ಪ್ರಧಾನ. ಇವುಗಳಲ್ಲಿ ಅವಧೂತ ಜ್ಞಾನವು ಅನುಭವ ಪ್ರಧಾನವಾಗಿದೆ. ಇಲ್ಲಿ ಅವಧೂತನಾದವನು ಉಪಾಸನೆ ಉಪದೇಶಗಳನ್ನು ಮೀರಿ ಹೋಗುವನು. ನಾಮ, ರೂಪ, ದೇಶ, ಕಾಲ, ಕಾರ್ಯ, ಕಾರಣ ಇವುಗಳನ್ನು ಮೀರಿ ನಿಲ್ಲುವನು. ಈ ಸ್ಥಿತಿಯನ್ನೇ ಸಹಜ ಶಿವ ಅಥವಾ ಸಹಜ ಸಮರಸ ಎನ್ನುವರು. ಅದ್ವೈತವು ತೋರಿಕೆಯ ಜಗತ್ತನ್ನು ತೊರೆದು ಪರಮ ಸತ್ಯವನ್ನು ನಿಸ್ಸಂಕೋಚದಿಂದ ಸ್ವೀಕರಿಸುವುದು. ಎಲ್ಲ ದೇವತೆಗಳನ್ನು ಮೀರುವಂತೆ ಮಾಡಿ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲಕ್ಕಿಂತ ಮೇಲಾದ ಆತ್ಮನನ್ನೇ ಪರಮ ಪದವಿಗೆ ಏರಿಸುವುದು. ಪರಮ ಸತ್ಯವು ಪ್ರತಿಯೊಂದು ವಸ್ತುವಿನಲ್ಲೂ ರಾರಾಜಿಸುವುದು. ಅದನ್ನು ಪಡೆಯಬೇಕಾದರೆ ಪ್ರಾತಿಭಾಷಿಕ ಜಗತ್ತನ್ನು ಬಿಟ್ಟು ಪೂರ್ಣತ್ವವನ್ನು ಹಿಡಿಯಬೇಕು. ಈ ಸತ್ಯವನ್ನೇ ಅವಧೂತ ಜ್ಞಾನವೆಂದು ತಿಳಿ. ಅಲ್ಲದೆ ಅರ್ಜುನ, ಇಲ್ಲಿ ಆತ್ಮವೇ ಸರ್ವವೂ ಆಗಿರುತ್ತದೆ. ಇಲ್ಲಿ ಭೇದವೂ ಇಲ್ಲ, ಅಭೇದವೂ ಇಲ್ಲ.
ಇದನ್ನು ಆಸ್ತಿ ಅಥವಾ ನಾಸ್ತಿ ಎಂದು, ಅಸ್ತಿ ಅಥವಾ ನಾಸ್ತಿ ಎಂದು ಹೇಳಲಾಗದು. ಇದೊಂದು ವಿಸ್ಮಯ. ಅಂಥ ವ್ಯೋಮಾತೀತವಾದ ನಿರಂತರವಾದ ಸರ್ವವನ್ನು ಒಳಗೊಂಡ ಆತ್ಮನೇ ನಾನು. ಹಾಗಾಗಿ ಸರ್ವತ್ರವೂ ಇರುವ ಆತ್ಮನನ್ನು ಕುರಿತು ನಿರಂತರವೂ ಚಿಂತಿಸು. ಕೇಳು ಅರ್ಜುನ, ನಿನಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ನಿನಗೆ ಎಂದೂ ದೇಹವೇ ಇರಲಿಲ್ಲ. ಇದಕ್ಕೆ ಶ್ರುತಿಯು ಸರ್ವವೂ ಬ್ರಹ್ಮವೆಂದು ವಿವರಿಸುತ್ತದೆ. ನಿನಗೆ ಮತ್ತು ನನಗೆ ಸಂಯೋಗವೂ ಇಲ್ಲ, ವಿಯೋಗವೂ ಇಲ್ಲ. ನಿಜವಾಗಿಯೂ ನಾನು ಇಲ್ಲ, ನೀನು ಇಲ್ಲ, ಆತ್ಮನೊಬ್ಬನೇ ಸತ್ಯ. ವತ್ಸ, ಈ ಜನ್ಮ, ಮೃತ್ಯು, ಚಿತ್ತ, ಬಂಧ, ಮೋಕ್ಷ, ಶುಭ ಅಶುಭ, ನಾಮ ರೂಪ ಇವಾವುವು ನನಗೆ ಮತ್ತು ನಿನಗೆ ಇಲ್ಲ. ಹೀಗಿರುವಾಗ ನೀನು ಏಕೆ ರೋಧಿಸುವೆ? ನೀನು ವಿಶುದ್ಧವಾದ ಅವ್ಯಯವಾದ ದೇಹವಿಲ್ಲದ ಜನ್ಮವಿಲ್ಲದ ಸಮಾನ ತತ್ವ. ಹೀಗಿರುವಾಗ ಆತ್ಮನ ವಿಷಯದಲ್ಲಿ ಭ್ರಾಂತಿಯನ್ನು ಹೇಗೆ ಹೊಂದುವುದು? ಮಡಕೆ ಒಡೆದ ಮೇಲೆ ಅದರಲ್ಲಿರುವ ಆಕಾಶ ಭೇದವರ್ಜಿತವಾದ ಮಹಾಕಾಶದಲ್ಲಿ ಲಯವಾಗುವುದು. ಮನಸ್ಸು ಶುದ್ಧವಾದ ಶಿವ ಸ್ವರೂಪದಲ್ಲಿ ಇರುವಾಗ ಯಾವ ಭೇದ ಭಾವವೂ ಇರುವುದಿಲ್ಲ. ಪ್ರಿಯ ಭಕ್ತನೇ, ವೇದಗಳಾಗಲಿ, ಲೋಕಗಳಾಗಲಿ, ಯಜ್ಞಗಳಾಗಲಿ, ವರ್ಣಾಶ್ರಮಗಳಾಗಲಿ, ಕುಲವಾಗಲಿ, ಜಾತಿಯಾಗಲಿ, ಧೂಮ ಮಾರ್ಗವಾಗಲಿ, ದೀಪ್ತಿ ಮಾರ್ಗವಾಗಲಿ ಪರಮ ಗುರಿಯಲ್ಲ. ಏಕರೂಪವಾಗಿರುವ ಬ್ರಹ್ಮ ಒಂದೇ ಅವಧೂತ ತತ್ವ, ಅದೇ ಪರಮಾರ್ಥ ತತ್ವ. ನಾನು ಏನು ಮಾಡಲಿ, ಏನು ತಿನ್ನಲಿ, ಯಾವುದನ್ನು ಹೋಮ ಮಾಡಲಿ, ಯಾವ ದಾನವನ್ನು ಕೊಡಲಿ ಎಂದೆನಲು ಇವುಗಳಿಗೂ ನನಗೂ ಸಂಬಂಧ ಇಲ್ಲ ಎಂದು ತಿಳಿ. ಪರಮ ಭಕ್ತನೇ, ನನಗೆ ಆದಿ ಮಧ್ಯ ಅಂತ್ಯ ಇವುಗಳಿಲ್ಲ ಎಂದು ನಾನು ಬದ್ಧನಲ್ಲ. ನಾನು ಸ್ವಭಾವತಃ ನಿರ್ಮಲನು. ಇದೇ ನನ್ನ ದೃಢವಾದ ಮತವಾಗಿದೆ. ಇಲ್ಲಿ ಮಹತ್ತಿನಿಂದ ಹಿಡಿದು ಜಗತ್ತಿನವರೆಗೆ ನನಗೆ ಯಾವುದೂ ಕಾಣುವುದೇ ಇಲ್ಲ. ಎಲ್ಲವೂ ಬ್ರಹ್ಮನೇ ಆಗಿರುವಾಗ ಅಲ್ಲಿ ವರ್ಣಾಶ್ರಮಗಳಾದರೂ ಎಲ್ಲಿ? ಆತ್ಮನೋ ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ನಪುಂಸಕನೂ ಅಲ್ಲ, ಅವನು ಜ್ಞಾನವೋ ಅಲ್ಲ, ಕಲ್ಪನೆಯೋ ಅಲ್ಲ. ಹೀಗಾಗಿ ಪಂಚಭೂತಗಳಿಂದ ಆದ ದೇಹವು ದೇಹವೂ ಅಲ್ಲ, ವಿದೇಹವೂ ಅಲ್ಲ. ಇಲ್ಲಿ ಆತ್ಮನೇ ಸರ್ವವೂ ಆಗಿರುವನು. ಜಲವನ್ನು ಜಲದೊಂದಿಗೆ ಬೆರೆಸಿದರೆ ಅದು ಹೇಗೆ ಭೇದವಿಲ್ಲದೆ ಜಲವಾಗುವುದೋ ಹಾಗೆಯೇ ಪ್ರಕೃತಿ ಪುರುಷರು ಅಭಿನ್ನರೆಂದು ತಿಳಿ. ಇನ್ನು ನಾನು ಹುಟ್ಟಿದವನೂ ಅಲ್ಲ, ಸತ್ತವನೂ ಅಲ್ಲ. ನನಗೆ ಶುಭ ಅಶುಭ ಕರ್ಮಗಳೂ ಇಲ್ಲ. ವಿಶುದ್ಧವಾದ ನಿರ್ಗುಣವಾದ ಬ್ರಹ್ಮವೇ ನಾನಾಗಿರಲು ನನಗೆ ಬಂಧನ ಮುಕ್ತಿಗಳಲ್ಲಿ. ಭಕ್ತನೇ, ನಿನಗೆ ತಂದೆ ತಾಯಿಗಳಿಲ್ಲ, ಬಂಧು ಭಗಿನಿಯರಿಲ್ಲ, ಸತಿಸುತರಿಲ್ಲ, ಯಾರೂ ನಿನ್ನವರಿಲ್ಲ ಎಂದ ಮೇಲೆ ನಿನಗೆ ದುಃಖವೆಲ್ಲಿ? ಹೀಗಾಗಿ ಅವಧೂತನಾದವನು ತಾನೊಬ್ಬನೇ ಸಮರಸ ಮಾತ್ರನಾಗಿ ಒಂದು ಶೂನ್ಯದಲ್ಲಿ ಸುಖದಿಂದ ಇರುವನು ಅಥವಾ ಗರ್ವ ತೊರೆದು ನಗ್ನನಾಗಿ ಚಲಿಸುವನು. ಏಕೆಂದರೆ ಅವನಿಗೆ ಎಲ್ಲವೂ ತನ್ನ ಆತ್ಮನಲ್ಲಿಯೇ ದೊರಕುವುದು. ಅಂತಹ ಅವಧೂತನ ಮಹತಿಯನ್ನು ಮಂತ್ರೋಚ್ಚಾರಣೆಯಿಂದ ದೊರಕಿಸಲಾಗದು. ಛಂದೋ ಲಕ್ಷಣದಿಂದಲೂ ಅದು ದೊರಕದು. ಭಾವ ಪರಿಶುದ್ಧವಾಗಿ ಸಮರಸದಲ್ಲಿ ಮಗ್ನನಾದ ಮೇಲೆ ಅದು ಪ್ರಾಪ್ತವಾಗುವುದು. ಇದೇ ಪರಮ ಅವಧೂತ ವಚನವೆಂದು ತಿಳಿ ಎನ್ನಲು ಕಾರ್ತವೀರ್ಯಾರ್ಜುನನು ಪರಮ ಭಾವ ಪರವಶನಾದನು. ಅರ್ಜುನನ ಮೈ ಬೆವರ ಹತ್ತಿತು. ನಖ ಶಿಖಾಂತ ರೋಮಾಂಚನವಾಗಿ ಅವನ ರೋಮಗಳು ಗುರುದತ್ತನಲ್ಲಿ ನವಿರೆದ್ದು ಕುಣಿದಾಡಿದವು. ಮಣಿದನು ಮತ್ತೆ ಗುರುದತ್ತನ ಪಾದ ಕಮಲದಲ್ಲಿ. ಆಗ ಭಕ್ತವತ್ಸಲನಾದ ಅತ್ರಿನಂದನನು ಭಕ್ತನಾದ ಅರ್ಜುನನ ತೋಳುಗಳನ್ನು ಹಿಡಿದೆತ್ತಿ ಬಿಗಿದಪ್ಪಿದನು. ಅಲ್ಲದೆ ಪ್ರೀತಿಯಲ್ಲಿ ಅರ್ಜುನನ ಮೈದಡವುತ್ತಾ, ಅರ್ಜುನ ಇನ್ನು ಕೇಳೆಂದನು ಜೀವನ್ಮುಕ್ತ ತತ್ವವನು. ಆಗ ಪರಮ ಭಕ್ತನಾದ ಅರ್ಜುನನು, ಹೇ ದೇವಾದಿದೇವ, ಪೇಳೆಂದನು ಹರುಷದಲ್ಲಿ. ಆಗ ಚಿದಾನಂದನನಾದ ದತ್ತಾತ್ರೇಯನು ಅರ್ಜುನನನ್ನು ಕುರಿತು, ಭಕ್ತನಂದನನೇ, ಜೀವವೇ ಅಂದರೆ ಆತ್ಮವೇ ಶಿವಸ್ವರೂಪಿ ಎನ್ನುವ ತತ್ವವೇ ಜೀವನ್ಮುಕ್ತ ತತ್ವವೆಂದು ತಿಳಿ. ಅಂದರೆ ಜಗತ್ತಿಗೆ ಬೆಳಕು ನೀಡುವವನು ರವಿಯೊಬ್ಬನೇ ಇರುವಂತೆ ಎಲ್ಲ ಭೂತಾದಿಗಳಲ್ಲಿ ಇರುವ ಬ್ರಹ್ಮನು ಒಂದೇ ಒಬ್ಬನೇ ಆಗಿರುವನು. ಈ ಅನುಭವವೇ ಸಮ್ಯಕ್, ಅದೇ ಜೀವನ್ಮುಕ್ತಿ. ಜಲದೊಳಗಣ ಚಂದ್ರ ಒಬ್ಬನೇ ಇದ್ದರೂ ಕಣ್ಣಿಗೆ ಬಹುರೂಪದಲ್ಲಿ ಕಾಣುವಂತೆ ಏಕಾತ್ಮವು ಬಹುರೂಪದಲ್ಲಿ ಕಾಣುತ್ತದೆ. ಹಾಗೆಯೇ ಎಲ್ಲರಲ್ಲೂ ಬ್ರಹ್ಮನಿದ್ದಾನೆ. ಏಕಮೇವ ಅಂದರೆ ಭೇದರಹಿತವಾದದ್ದೇ ಆತ್ಮದೃಷ್ಟಿ. ಆತ್ಮವು ಗಗನಕ್ಕಿಂತಲೂ ವ್ಯಾಪಕ. ಆದ್ದರಿಂದ ಕರ್ಮೇಂದ್ರಿಯ ವ್ಯಾಪಾರ ರಹಿತ ಧ್ಯಾನ ವರ್ಜಿತ ಚಿತ್ತದಿಂದ ಆತ್ಮ ಅನುಭವಿಸಿದರೆ ಅದೇ ಜೀವನ್ಮುಕ್ತ ಶರೀರ ಸಂರಕ್ಷಣೆಗಾಗಿರುವ ಕರ್ಮಶೋಕ. ಅದಕ್ಕಾಗಿ ಮೋಹವರ್ಜನೆಯೇ ಜೀವನ್ಮುಕ್ತಿ. ಅರ್ಜುನ, ಜಗದೀಶ್ವರನು ಆಕಾಶವ್ಯಾಪಿತ ಚಿನ್ಮಯ ಸಕಲ ಭೂತಿ ಸಹಿತ ಆತ್ಮದೃಷ್ಟಿ. ಹೀಗಿದ್ದರೆ ಅದೇ ಜೀವನ್ಮುಕ್ತಿ. ಎಲ್ಲವೂ ಅನಾದಿ ಜೀವ ಶಿವ ಸ್ವರೂಪವಾದುದು. ಇದನ್ನು ಅರ್ಥ ಮಾಡಿಕೊಂಡರೆ ವೈರತ್ವವು ನಾಶವಾಗುತ್ತದೆ. ಆತ್ಮವು ಗುರು ಸ್ವರೂಪ, ಚಿದಾಕಾಶವು ನಿರ್ಲೇಪ. ಇದು ಗತ ಅಗತ ಭಾವನೆಯನ್ನು ನಾಶಗೊಳಿಸುತ್ತದೆ. ಆದ್ದರಿಂದ ಅಭ್ಯಾಸದಲ್ಲಿ ರಮಿಸಿದ ಮನ ಧ್ಯಾನದಲ್ಲಿ ಲಯ ಹೊಂದುತ್ತದೆ. ಅದಕ್ಕೆ ಬಂಧ ಮೋಕ್ಷದ ದ್ವಂದ್ವ ಇರದಿದ್ದರೆ ಅದೇ ಜೀವನ್ಮುಕ್ತಿ. ಇನ್ನು ಬ್ರಹ್ಮ ಸ್ವರೂಪದಲ್ಲಿ ಧ್ಯಾನದಲ್ಲಿ ಲಯ ಹೊಂದುತ್ತದೆ.
ಇನ್ನು ಬ್ರಹ್ಮ ಸ್ವರೂಪದಲ್ಲಿ ರಮಿಸುವವನು, ಪ್ರಕೃತಿ ಗುಣ ವರ್ಜಿಸುವವನು, ಬ್ರಹ್ಮ ರಸ ಆಸ್ವಾದಿಸುವವನು ಜೀವನ್ಮುಕ್ತನು. ಧ್ಯಾನದಲ್ಲಿ ಬೆಳಕು ಕಾಣುವವನು ಮನಸ್ಸು, ಧ್ಯಾನದಲ್ಲಿ ಬೆಳಕು ಕಾಣುವವನ ಮನಸ್ಸು ಅದೇ ರೀತಿ ವ್ಯಕ್ತಗೊಳಿಸುವನು. ಸೋಹಂ ಹಂಸ ಅನುಭವಿಸುವವನು ಜೀವನ್ಮುಕ್ತನು. ಆತ್ಮವು ಶಿವ ಶಕ್ತಿ ಒಳಗೊಂಡಿರುತ್ತದೆ. ಹೃದಯದೊಳಗೆ ಸಿಂಹ ಬ್ರಹ್ಮಾಂಡದ ಮೋಹವಿರುತ್ತದೆ. ಈ ಚಿತ್ ಸ್ವರೂಪವನ್ನು ಅರಿತವನೇ ಜೀವನ್ಮುಕ್ತನು. ಅರ್ಜುನ, ಮತ್ತೆ ಆಲಿಸು. ಯಾರ ಮನಸ್ಸು ಜಾಗೃತ ಸ್ವಪ್ನ ನಿದ್ರಾವಸ್ಥೆಯನ್ನು ದಾಟಿ ತುರ್ಯಾವಸ್ಥೆಯಲ್ಲಿ ಸೋಹಂ ಮನನಗೊಳ್ಳುತ್ತದೆಯೋ ಅದೇ ಜೀವನ್ಮುಕ್ತ. ರತ್ನವನ್ನು ಸೂತ್ರದೊಳಗೆ ಪೋಣಿಸಿದಂತೆ ಚಿದಾಕಾಶ ಸೋಹಂ ಜ್ಞಾನ ಬ್ರಹ್ಮ ನಿರಾಕಾರ ನಿರ್ಗುಣ ತತ್ವವೇ ಜೀವನ್ಮುಕ್ತ. ಭೇದ ಅಭೇದ ಸಂಕಲ್ಪ ವಿಕಲ್ಪ ವಿಸರ್ಜಿಸಿ ಮನಸ್ಸು ಉನ್ನತೀಕರಣಗೊಳಿಸಿದರೆ ಅದೇ ಜೀವನ್ಮುಕ್ತ. ಅಲ್ಲದೆ ಮನ ದೃಢಗೊಂಡರೆ ಮೋಕ್ಷ ಲಭಿಸುತ್ತದೆ. ಪ್ರಾಜ್ಞರು ಇದನ್ನೇ ಸಿದ್ಧ ಸಿದ್ಧಾಂತ ಎನ್ನುತ್ತಾರೆ. ಅದೇ ಜೀವನ್ಮುಕ್ತ. ಹೀಗೆ ಅತ್ರಿನಂದನನಾದ ದತ್ತಾತ್ರೇಯನು ಅರ್ಜುನನನ್ನು ಕುರಿತು ಅವಧೂತ ಮಾರ್ಗ ಹಾಗೂ ಜೀವನ್ಮುಕ್ತ ತತ್ವವನ್ನು ಸಾಂಗವಾಗಿ ಹೇಳಲು ಅರ್ಜುನನಿಗೆ ಪೂರ್ಣ ಸಮಾಧಿ ಸುಖ ಲಭಿಸಿತು. ದತ್ತ ಪಾದಗಳನ್ನು ಬಿಟ್ಟು ಕದಲದಾದನು. ಆಗ ಕರುಣಾಘನನಾದ ದತ್ತನು ಅರ್ಜುನನ ಮೈದಡವುತ್ತಾ ಅವನನ್ನು ಹಿಡಿದೆಬ್ಬಿಸಿ ತನ್ನ ಹತ್ತಿರವೇ ಕುಳ್ಳಿರಿಸಿಕೊಂಡು, ಅರ್ಜುನ, ನೀನು ನನ್ನ ಪರಮ ಭಕ್ತನು, ನೀನೇ ಧನ್ಯನು. ಈಗ ನೀನು ನಿನ್ನ ರಾಜ್ಯಕ್ಕೆ ತೆರಳುವವನಾಗು. ಅಲ್ಲಿಗೆ ಹೋಗಿ ಪ್ರಜೆಗಳನ್ನು ಪರಿಪಾಲಿಸು. ನನ್ನ ಸ್ಮರಣೆಯಲ್ಲೇ ರಾಜ್ಯಭಾರವನ್ನು ನಿರ್ವಹಿಸುವವನಾಗು. ಎಲ್ಲವೂ ನಿನ್ನ ಗುರುವಿನದು ಎಂಬ ಭಾವವನ್ನು ಹೊಂದಿ ಭಗವದರ್ಪಣ ಭಾವದಿಂದ ಸತ್ಕರ್ಮಗಳನ್ನು ಆಚರಿಸು ಎಂದು ಅತ್ರಿನಂದನನು ಆನಂದದಲ್ಲಿ ನುಡಿದನು. ಹೀಗೆ ಗುರುವರನ ಮಾತು ಕೇಳಿದ ಅರ್ಜುನನು, ಹೇ ಗುರುವರನೇ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ನಾನು ನಿನ್ನ ಪಾದ ಸನ್ನಿಧಿಯಲ್ಲೇ ಇರುವೆನೆಂದು ನುಡಿಯಲು ಅದಕ್ಕೆ ಪ್ರತಿಯಾಗಿ ದತ್ತನು, ಹೇ ಭಕ್ತ ಅರ್ಜುನ, ನನ್ನ ವಾಕ್ಯವನ್ನು ಪಾಲಿಸುವವನಾಗು. ಸ್ವಸ್ವರೂಪದಲ್ಲಿ ಚಿತ್ತವನ್ನಿಟ್ಟು ಬಾಹ್ಯಾಚರಣೆಗಳನ್ನು ಮಾಡು. ನಿನ್ನ ಸ್ವಾರ್ಥವೇನೋ ಇದರಲ್ಲಿ ಇಟ್ಟುಕೊಳ್ಳದೆ ಪರೋಪಕಾರಾರ್ಥವಾಗಿ ನಿನ್ನ ಕಾರ್ಯವನ್ನು ಮಾಡುತ್ತಾ ಸದ್ಧರ್ಮವನ್ನು ಆಚರಿಸು. ಅರ್ಜುನ, ಗುರೂಪದೇಶದಿಂದ ಜೀವನ್ಮುಕ್ತನಾದವನು ಜನಗಳ ಮಧ್ಯದಲ್ಲಿದ್ದರೂ ಯಾವುದಕ್ಕೂ ಅಂಟದೆ ನಿರ್ಲಿಪ್ತನಾಗಿಯೇ ಇರುವನು. ನಾನು ನೀನು ಎಂಬ ದ್ವೈತ ಭಾವ ಅವನಿಗೆ ಇರುವುದಿಲ್ಲ. ಅರ್ಜುನ, ಶ್ರೇಷ್ಠರಾದವರ ಮಾರ್ಗವನ್ನು ಮಿಕ್ಕವರು ಅನುಸರಿಸುವರು. ನೀನಾದರೂ ಪ್ರಾರಬ್ಧವಿರುವ ತನಕ ಕರ್ತವ್ಯ ಕರ್ಮಗಳನ್ನು ಮರೆಯದಿರು. ಇನ್ನು ನೀನು ನಿನ್ನ ನಗರಕ್ಕೆ ತೆರಳು, ಪ್ರಜೆಗಳನ್ನು ಪರಿಪಾಲಿಸು, ದಾನ ಧರ್ಮಗಳನ್ನು ಮಾಡುವವನಾಗು. ಆಗಾಗ ಬಂದು ನನ್ನ ದರ್ಶನವನ್ನು ತೆಗೆದುಕೋ. ಮತ್ತೆ ರಾಜ್ಯಭಾರ ಮಾಡುವಾಗ ನಿನ್ನ ದತ್ತ ಗುರುವನ್ನು ಮರೆಯದಿರು.
ಜೀವನ್ಮುಕ್ತನಾದ ನೀನು ಅನಾಸಕ್ತನಾಗಿ ಪ್ರಾರಬ್ಧ ಭೋಗಗಳನ್ನು ಅನುಸರಿಸಿದೆಯಾದರೆ ವಿದೇಹಿ ಮುಕ್ತತೆಯು ನಿನಗೆ ಉಂಟಾಗುವುದು. ಈ ಮಾತು ತ್ರಿಕಾಲ ಸತ್ಯ ಎಂದು ದತ್ತ ಗುರುವರನು ನುಡಿದನು. ಇಂತು ಗುರುವರನ ಮಾತು ಮನಃಪೂರ್ವಕವಾಗಿ ಏಕಚಿತ್ತದಿಂದ ಆಲಿಸಿದ ಕಾರ್ತವೀರ್ಯ ಅರ್ಜುನನು ಶ್ರೀ ದತ್ತನ ವಚನವನ್ನು ಶಿರಸ ವಹಿಸಿಕೊಂಡು ಗುರುಪಾದಗಳಿಗೆ ಮತ್ತೆ ಮತ್ತೆ ಭಕ್ತಿಪೂರ್ವಕವಾಗಿ ಎರಗುತ್ತಾ, ಗುರುನಾಥ, ಸದಾ ನನ್ನ ಅಂತರಾತ್ಮನು ನಿನ್ನ ಸ್ಮರಣೆಯಲ್ಲಿರಲಿ ಎಂದು ಕಣ್ಣೀರಿಡುತ್ತಾ ಮತ್ತೆ ಮತ್ತೆ ನಮಿಸಲು ಬಿಗಿದಪ್ಪಿದನು. ಗುರುವರನು ಹರಸಿ ಕಳುಹಿಸಿದನು ಅರ್ಜುನನ ಪ್ರೇಮದಲ್ಲಿ ಹಾರೈಸಿ. ಅತ್ತ ದತ್ತಾತ್ರೇಯನ ಪೂರ್ಣ ಕೃಪೆಯಾದ ಅರ್ಜುನನು ತನ್ನ ನಗರಕ್ಕೆ ಹೋಗಲು ನಗರವಾಸಿಗಳು ರಾಜನನ್ನು ಸಂಭ್ರಮೋಚಾರಣೆ ಉಪಾಧಿಯಾಗಿ ಸ್ವಾಗತಿಸುವರು. ಅರ್ಜುನನ 16,000 ಸತಿಯರು ಆತನನ್ನು ಸ್ವಾಗತಿಸಿ ರಾಜಮಂದಿರದೊಳಗೆ ಬರಮಾಡಿಕೊಂಡರು. ಅರ್ಜುನನು ತನ್ನ ರಾಜ್ಯಾಡಳಿತವನ್ನು ಸ್ವೀಕರಿಸಿ ಸಪ್ತ ದ್ವೀಪಗಳನ್ನು ಬಹುಪರಿಯಾಗಿ ಪರಿಪಾಲಿಸತೊಡಗಿದನು. ನ್ಯಾಯ ನೀತಿ ಧರ್ಮದಿಂದ ರಾಜ್ಯಭಾರವನ್ನು ನಿರ್ವಹಿಸತೊಡಗಿದನು. ಸದಾ ಗುರುಚಿಂತನೆಯಲ್ಲಿ ಇದ್ದುಕೊಂಡು ಧರ್ಮಯುಕ್ತವಾಗಿ ರಾಜ್ಯಭಾರ ಮಾಡುತ್ತಿದ್ದನು. ಇವನ ರಾಜ್ಯದಲ್ಲಿ ಯಾರಿಗೂ ಅಕಾಲ ಮೃತ್ಯುಗಳು ತಲೆದೋರುತ್ತಿರಲಿಲ್ಲ. ಕಳ್ಳ ಕಾಕರ ಕ್ರೂರ ಪ್ರಾಣಿಗಳ ಭಯವಿರಲಿಲ್ಲ. ಕ್ಷಾಮ ಡಾಮರುಗಳು ತಲೆದೋರದೆ ಎಲ್ಲರೂ ಸುಖದಿಂದ ಬಾಳುತ್ತಿದ್ದರು. ಹೀಗಿರಲು ರಾಜನು ಒಂದು ಸಲ ದೇಶ ಸಂಚಾರ ಮಾಡುತ್ತಿರುವಾಗ ದುರಾಚಾರಿಯಾದ ಕರ್ಕೋಟಕನ ಮಗನನ್ನು ನೋಡುವನು. ತಕ್ಷಣವೇ ಆತನ ಬಳಿಗೆ ತೆರಳಿ ಅವನನ್ನು ಬಂಧಿಸಿ ಕರ್ಕೋಟಕನ ರಾಜ್ಯವನ್ನು ವಶಪಡಿಸಿಕೊಂಡನು. ಅಲ್ಲಿ ಒಂದು ಸುಂದರ ನಗರವನ್ನು ನಿರ್ಮಿಸಿದನು. ಮುಂದೊಂದು ದಿನ ತನ್ನ ಸಹಸ್ರಾರು ಸತಿಯರನ್ನು ಕರೆದುಕೊಂಡು ನರ್ಮದಾ ನದಿ ತೀರಕ್ಕೆ ಹೋಗಿ ಅಲ್ಲಿ ತನ್ನೆಲ್ಲ ಸತಿಯರೊಂದಿಗೆ ಜಲಕ್ರೀಡೆಯಾಡಲು ನರ್ಮದೆಯು ಪೂರ್ವಕ್ಕೆ ಹೊರಳಿತು. ಇದನ್ನು ಕಂಡು ಕೋಪಗೊಂಡ ಪಶ್ಚಿಮ ಸಾಗರನು ಮೇಲೆರಗಿ ಬರಲು ಅರ್ಜುನನು ತನ್ನ ಸಹಸ್ರಾರು ತೋಳುಗಳಿಂದ ಪಶ್ಚಿಮ ಸಾಗರನಿಗೆ ಬಡಿದು ಬಲಹೀನ ಮಾಡಿದನು. ಹೀಗೆ ಜೀವನ್ಮುಕ್ತನು ವಿಷಯ ವಿರತಿಯನ್ನು ಹೊಂದಿದ್ದರೂ ಸಾಕು, ನಿಷ್ಕಾಮನಾಗಿದ್ದರೂ ಸಾಕು, ಅವನಲ್ಲಿ ಪ್ರಾರಬ್ಧದ ಪರಿಣಾಮವಾಗಿ ಇಂದ್ರಿಯಗಳು ವಿಷಯಗಳನ್ನು ಅನುಭವಿಸುವವು. ಜೀವನ್ಮುಕ್ತನೆಂದರೆ ಶಿಲೆಯಂತೆ ಕುಳಿತುಕೊಳ್ಳುವವನು ಎಂದು ಅರ್ಥವಲ್ಲ, ಆತನು ಮಾಡಿಯೂ ಮಾಡದಂತೆ ಇರುವವನು. ಹಾಗಾಗಿ ಆತನು ಹೇಗೆ ವರ್ತಿಸಿದರೂ ಆತನಲ್ಲಿರುವ ಆತ್ಮಜ್ಞಾನವು ನಷ್ಟಗೊಳ್ಳುವುದಿಲ್ಲ. ಪ್ರಾರಬ್ಧದ ಕರ್ಮವು ಆತ್ಮಜ್ಞಾನಕ್ಕೆ ಇರಲಾರದು. ತತ್ವಜ್ಞಾನಿಯಾದವನು ಪ್ರಾರಬ್ಧವನ್ನು ಭೋಗಿಸುತ್ತಲೇ ಜನರ ನಡುವೆ ಇದ್ದರೂ ಆತನ ಜ್ಞಾನಕ್ಕೆ ಯಾವ ಬಾಧೆಯೂ ಉಂಟಾಗದು. ಅದಕ್ಕಾಗಿ ಭೋಗಿಗಳಿಗೂ ಹಾಗೂ ಯೋಗಿಗಳಿಗೂ ಭೂಮ್ಯಾಕಾಶದಷ್ಟು ಅಂತರವಿರುವುದು. ಇದರಿಂದಾಗಿ ಜ್ಞಾನಿಯಾದವನ ಆತ್ಮಸ್ಥಿತಿಗೆ ಯಾವುದು ಬಾಧಕವಾಗಲಾರದು. ಹೀಗೆ ಕಾರ್ತವೀರ್ಯ ಅರ್ಜುನನು ರಾಜನು ಜ್ಞಾನಿಯೂ ಆಗಿ ಎಲ್ಲವುಗಳಲ್ಲಿ ಆತ್ಮದೃಷ್ಟಿಯಿಂದ ಅಸಂಗತನಾಗಿದ್ದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.